ಅದ್ದೂರಿ ಸಿನಿಮಾದ ಮೂಲಕ ಎಂಟ್ರಿ ಕೊಟ್ಟು ಭರ್ಜರಿ ಸೌಂಡ್ ಮಾಡಿದಂಥ ಬಹದ್ದೂರ್ ಗಂಡು. ಪೊಗರು ಅಂತ ಸಿನಿಮಾ ಟೈಟಲಲ್ಲಿ ಮಾತ್ರ ಇರೋದು, ಬಟ್ ರಿಯಲ್ ಲೈಫ್ನಲ್ಲಿ ಸಿಕ್ಕಾಪಟ್ಟೆ ಸ್ವೀಟು ನಮ್ಮ ಆಂಜನೇಯ ಭಕ್ತ ಆ್ಯಕ್ಷನ್ ಪ್ರಿನ್ಸ್ Dhruva Sarja ಅವ್ರನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ. ಇನ್ನು ಪ್ರತಿ ಹಾಡು ನಮ್ಮ ಸಿನಿಮಾಗೆ ಒಂದು ಇನ್ವಿಟೇಷನ್ ಇದ್ದಾಗೆ, ಓ ಇಷ್ಟೊಳ್ಳೆ ಹಾಡಿದೆ, ಇನ್ನು ಸಿನಿಮಾ ಯಾವ ರೀತಿ ಇರ್ಬೋದು ಅಂತ ಥಿಯೇಟರ್ ಕರ್ಕೊಂಡು ಬರುವಂತಹ ಒಂದು ಪವರ್ ಇರೋದು ಹಾಡುಗಳಿಗೆ. ಪ್ರತಿ ಹಾಡಲ್ಲೂ ಮ್ಯಾಜಿಕ್ನ ಮೂಡಿಸುವಂಥ ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆಯ ಸಂಗೀತ ನಿರ್ದೇಶಕ, ಮ್ಯಾಜಿಕಲ್ ಕಂಪೋಸರ್ Arjun Janya ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಆಕ್ಚುಲಿ ಎಲ್ಲರ ಡ್ರೆಸ್ನ ಗಮನಿಸ್ತಾ ಇದ್ರೆ ಒಂದ್ ಸ್ವಲ್ಪ ಗೋಲ್ಡ್ ಚೈನ್ ಎಲ್ಲ ಮಿಸ್ ಆಗ್ತಿದೆ ಬಪ್ಪಿದ ಫೀಲ್ಗೆ ಅಷ್ಟೇ. ಇನ್ನು ಈ ಸಿನಿಮಾನ ನಿಮ್ಮ ಮುಂದೆ ತರ್ತಾ ಇರೋದು ಕರ್ನಾಟಕದಲ್ಲಷ್ಟೇ ಅಲ್ಲ, ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ನಮ್ಮ ದೇಶದಾದ್ಯಂತ ಈ ಸಿನಿಮಾ ನೋಡೋದಕ್ಕೆ ಸಾಧ್ಯ ಆಗ್ತಿರೋದು KVN Productions ಮೂಲಕ.
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಒಂದು ಹೆಮ್ಮೆಯ ಸಂಸ್ಥೆ, ನಮ್ಮ ನಾಡಿನ ಪ್ರತಿಷ್ಠಿತ ಬ್ಯಾನರ್ KVN ಪ್ರೊಡಕ್ಷನ್ಸ್ನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ನಮ್ಮ Suprith ಅವರು ನಮ್ಮ ಜೊತೆಗಿದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನಮ್ಮ ಪ್ರೊಡ್ಯೂಸರ್ ಕೂಡ ಬೆಲ್ ಬಾಟಮ್ಸ್ ಹಾಕೊಂಡು ವಿಂಟೇಜ್ ಸ್ಟೈಲಲ್ಲಿ ಬಂದಿದ್ದಾರೆ. ಎಂಥ ಡ್ರೆಸ್ ಕೋಡು, ನೋಡೋಕೆ ಖುಷಿ ಆಗ್ತಾ ಇದೆ. ಇನ್ನು ಇವತ್ತು ನಾ ಮ್ಯೂಸಿಕ್ ಬಗ್ಗೆ ಬಹಳ ಮುಖ್ಯವಾಗಿ ಹೇಳ್ತಾ ಇದ್ದೆ. ಹಾಗಾಗಿ ಇಷ್ಟೊಳ್ಳೆ ಹಾಡುಗಳು, ಇಷ್ಟೆಲ್ಲ ರೆಕಾರ್ಡ್ನ ಕ್ರಿಯೇಟ್ ಮಾಡ್ತಾ ಇರುವಂಥ KD ಸಿನಿಮಾದ ಆಡಿಯೋ ರೈಟ್ಸ್ ತಗೊಂಡಿರುವಂಥದ್ದು ನಮ್ಮ ನಾಡಿನ ಹೆಮ್ಮೆಯ audio label Anand audio. Anand ಆಡಿಯೋದ ಶ್ಯಾಮ್ ಅವರು ಆ್ಯಂಡ್ ಆನಂದ್ ಅವರು ನಮ್ಮ ಜೊತೆಗಿದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ವಾವ್, ಯುದ್ಧ ಶುರು ಮಾಡೋಣ. ಸೊ ಈ ಸಿನಿಮಾ ಮಾಡೋದಕ್ಕೆ ಇವ್ರು ಎಷ್ಟೆಲ್ಲ ಯುದ್ಧ ಮಾಡಬೇಕಿತ್ತು, ಸಿನಿಮಾ ಟೈಮ್, ಶೂಟಿಂಗ್ ಟೈಮಲ್ಲೆಲ್ಲ ಹೇಗೆಲ್ಲ ಇತ್ತು, ಈ ಸಾಧನೆ ಮಾಡೋದಕ್ಕೆ ಹೇಗೆ ಸಾಧ್ಯ ಆಯಿತು, ಇನ್ನೂ ಸಿನಿಮಾನೇ ಬಿಡುಗಡೆ ಆಗಿಲ್ಲ, ಆಲ್ರೆಡಿ ರೆಕಾರ್ಡ್ ಕ್ರಿಯೇಟ್ ಮಾಡ್ತಿದ್ದಾರೆ, ಇದೆಲ್ಲ ಹೆಂಗೆ ಸಾಧ್ಯ ಆಯಿತು ಅಂತ ಮಾತುಕತೆ ಶುರು ಮಾಡೋಣ. ನಮ್ಮ ನಿರ್ದೇಶಕರು.